ಈ ರೀತಿಯಾಗಿ ಇದೆಲ್ಲವನ್ನು ಬರೆದ ನಂತರ ಒಂದು ಕರ್ಪೂರದಿಂದ ನೋಡಿ, ಹೀಗೆ ಒಂದು ಕರ್ಪೂರದಿಂದ ಈ ರೀತಿಯಾಗಿ ನೀವು ಬರೆದುಕೊಂಡಂತಹ ಬಿಳಿ ಹಾಳೆಯ ಕುಂಡಲಿಯನ್ನು ಈ ರೀತಿಯಾಗಿ ಸುಟ್ಟು ಈ ಭಸ್ಮ.
ನಮಸ್ಕಾರ ವೀಕ್ಷಕರೇ, ಕೇವಲ ಒಂದು ವಾರದಲ್ಲಿ ಸಂಖ್ಯಾಬಲದಿಂದ ನೀವು ಪ್ರೀತಿಸಿದವರನ್ನು ನಿಮ್ಮ ವಶ ಮಾಡಿಕೊಳ್ಳೋ ಸರಳ ಹಾಗೂ ಶಕ್ತಿಯುತ ತಂತ್ರವನ್ನು ನಾವು ಇಂದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಎಂತಹದ್ದೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿ ಸಿಲುಕಿದ್ರು, ಅದರಿಂದ ಹೊರಬರೋದಕ್ಕೆ ಭಾರಿನೇ ಒದ್ದಾಡ್ತಾ ಇದ್ರು, ಗುರೂಜಿಯವರಿಗೆ ಕರೆ ಮಾಡಿ ಆದಷ್ಟು ಬೇಗ ಎಲ್ಲವನ್ನ ಕ್ಷಣ ಮಾತ್ರದಲ್ಲಿ ಪರಿಹಾರ ಮಾಡಿಕೊಳ್ಳುವಂಥ ತಾಂತ್ರಿಕ ಶಕ್ತಿ ಗುರೂಜಿಯವರಲ್ಲಿದೆ. ನಿಮ್ಮ ಸ್ನೇಹಿತರು ಕೂಡ ಹೀಗೆ ಸಮಸ್ಯೆಯಲ್ಲಿದ್ದರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ವೀಕ್ಷಕರೇ ನಿಮ್ಮ ಎಲ್ಲ ಸಮಸ್ಯೆಗೆ ವಿಡಿಯೋ ಮೂಲಕ ಪರಿಹಾರವನ್ನು ಸ್ವತಃ ಗುರೂಜಿಯವರೇ ತಿಳಿಸ್ಕೊಡ್ತಾರೆ. ನಿಮ್ಮ ಪ್ರೀತಿ ಯಾರೋ ಮೂರನೆಯವರಿಂದ ಮುರಿದು ಬೀಳ್ತಾ ಇರ್ಬೋದು, ಅಥವಾ ನಿಮ್ಮವರು ಇದ್ದಕ್ಕಿದ್ದ ಹಾಗೆ ಬೇರೆಯವ್ರಿಗೆ ಅಟ್ರ್ಯಾಕ್ಷನ್ ಆಗಿ ನಿಮ್ಮ ಪ್ರೀತಿನ ಮರೀತಾ ಇರ್ಬೋದು. ಅಟ್ರ್ಯಾಕ್ಷನ್ ಬಲೆಗೆ ಬಿದ್ದು ನಿಮ್ಮನ್ನು ನೆಗ್ಲಿಜೆನ್ಸ್ ಮಾಡಿ ಇನ್ನೊಬ್ಬರ ಪ್ರೀತಿಯ ಬಲೆಗೆ ಬೀಳ್ತಾ ಇದ್ರೆ ವೀಕ್ಷಕರೇ, ಇನ್ನೇನು ನಿಮ್ಮ ಬಹುವರ್ಷದ ಪ್ರೀತಿ ನೆಲಸಮ ಆಗ್ತಾ ಇದೆ, ಬಿಟ್ಟು ಹೋಗ್ತಾ ಇದೆ, ಬೇರೆಯವರ ಜೊತೆಗೆ ಸರಸ ಸಲಾಪ್ತಲ್ಲಿ ಅವರಿದ್ದಾರೆ ಅಂದರೂ ಕೂಡ ನಿಮ್ಮ ಪ್ರೀತಿ ಕಳೆದು ಹೋಗ್ತಾ ಇದೆ ಅನ್ನೋ ದುಃಖ ನಿಮ್ಮಲ್ಲಿ ಕಾಡ್ತಾ ಇದ್ರೆ ನೀವು ಈ ತಂತ್ರವನ್ನು ಮಾಡಿ ಈ ಶಕ್ತಿಶಾಲಿ ಸಂಖ್ಯಾಬಲವನ್ನು ನೀವು ಪ್ರಯೋಗ ಮಾಡಿ ನಿಮ್ಮ ಪ್ರೀತಿ ಪರಿಶುದ್ಧವಾಗಿದ್ದರೆ ವೀಕ್ಷಕರೇ, ನಿಜವಾಗ್ಲೂ ಖಂಡಿತ ಕೇವಲ ಒಂದೇ ವಾರದಲ್ಲಿ ಅವರು ನಿಮ್ಮ ವಶವಾಗ್ತಾರೆ. ನಿಮ್ಮ ಮಾತನ್ನು ಮಾತ್ರ ಕೇಳ್ತಾರೆ, ಹೇಗಿರಬೇಕು ಅಂತಲೂ ಕೂಡ ನಿಮ್ಮ ಹತ್ರ ಕೇಳಿಕೊಂಡು ಅವರು ಇರ್ತಾರೆ, ನಿಮ್ಮ ಹಿಂದಿಂದೆ ಸುತ್ತಾರೆ. ಕೇವಲ ಒಂದೇ ವಾರದಲ್ಲಿ ನಿಮ್ಮ ಕೈಗೊಂಬೆ ಅಂತ ಕುಣಿತಾರೆ. ಮೊದಲಿಗೆ ನೀವು ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸೋ ಬಗೆಯನ್ನು ತಿಳಿಸ್ಕೊಡ್ತೀನಿ ಬನ್ನಿ. ಒಂದು ಮಾರ್ಕರ್ ಅಥವಾ ಒಂದು ಪೆನ್ನನ್ನು ತೆಗೆದುಕೊಳ್ಳಿ. ಒಂದು ಬಿಳಿ ಹಾಳೆ ಮೇಲೆ ಈ ರೀತಿಯಾದಂತಹ ಒಂದು ಕುಂಡಲಿಯನ್ನು ಒಂದು ಕುಂಡಲಿಯನ್ನು ಬರ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಬರೆದುಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಒಂದು ಬಿಳಿ ಹಾಳೆ ಮೇಲೆ ಈ ರೀತಿಯಾದಂತಹ ಒಂದು ಕುಂಡಲಿಯನ್ನು ಬರೆದುಕೊಳ್ಳಿ. ನೋಡಿ, ಈ ರೀತಿಯಾಗಿ ಬರೆದುಕೊಳ್ಳಿ. ಬರೆದ ನಂತರ ಈ ರೀತಿಯಾಗಿ ನಾಲ್ಕು ರೇಖೆಯ ಒಳಗೆ, ಈ ರೇಖೆಗಳಿದೆಯಲ್ಲ, ಈ ನಾಲ್ಕು ರೇಖೆಯ ಒಳಗೆ ನೀವು ಯಾರನ್ನು ವಶಪಡಿಸ್ಕೊಳ್ಬೇಕೋ, ಯಾರನ್ನು ವಶ ಮಾಡ್ಕೊಳ್ಬೇಕೋ ಆ ಬೇಕಾದವರ ಹೆಸರನ್ನು ಬರೆದುಕೊಳ್ಳಿ. ಈ ರೀತಿಯಾಗಿ ಬರೆದುಕೊಂಡು ಇದರ ಮೇಲೆ ಈಗ ನಾನು ಎಕ್ಸಾಂಪಲ್ ಆಗಿ ದೀಪಾ ಅನ್ನುವಂಥ ಹೆಸರನ್ನು ಬರೆದುಕೊಳ್ತಾ ಇದ್ದೀನಿ. ನೀವು ಯಾರನ್ನು ವಶ ಮಾಡ್ಕೊಳ್ಬೇಕೋ ಅವ್ರ ಹೆಸರನ್ನು ಬರೆದುಕೊಳ್ಳಿ. ಈ ಬರೆದ ಮೇಲೆ ಈ ಮಧ್ಯದ ಬಾಕ್ಸ್ಗಳೇನಿದೆ ಅಥವಾ ಕುಂಡಲಿ ಒಳಗಡೆ ಇರುವಂಥ ಆ ಬಾಕ್ಸ್ ಏನಿದೆ ಅದರಲ್ಲಿ ಒಂಬತ್ತು ಐದು ಮೂರು ಒಂದು ಹಾಗೂ ಕೆಳಗಡೆ ಒಂಬತ್ತು ಮೂರು ಒಂದು ಒಂಬತ್ತು ಈ ಸಂಖ್ಯೆಗಳನ್ನು ಬರೆದುಕೊಳ್ಳಿ. ಯಾಕಂದರೆ ಈ ಸಂಖ್ಯೆಗಳು ಬಹಳಷ್ಟು ಶಕ್ತಿಯುತವಾದಂಥ ಸಂಖ್ಯೆಗಳು, ಅವರನ್ನು ವಶ ಮಾಡಿಕೊಳ್ಳುವಂಥ ಅಂಶ ಇದರಲ್ಲಿ ಇರುತ್ತೆ.
ಇಷ್ಟೇ ಅಲ್ಲ, ಈ ಸಂಖ್ಯೆಗಳೇನಿದೆ ಇದು ಅವರ ಜನ್ಮ ನಕ್ಷತ್ರವನ್ನು ಬದಲಿಸುವ ಸಂಖ್ಯೆಗಳಾಗಿರುತ್ತೆ. ಅಂದರೆ ಈಗ ಅವರು ಹುಟ್ಟಿದ ದಿನಾಂಕ ಅಥವಾ ಇಸವಿಯನ್ನು ಕೂಡ ನೀವು ಗುರೂಜಿಯವರ ಹತ್ರ ಹೇಳಿದ್ರೆ ಅವರು ಇನ್ನೂ ಬಲಿಷ್ಠವಾಗಿ ಅವರನ್ನು ಆಕರ್ಷಣೆ ಮಾಡಿಕೊಳ್ಳುವಂಥ ಅಥವಾ ವಶ ಮಾಡಿಕೊಳ್ಳುವಂಥ ಸಂಖ್ಯೆಗಳನ್ನು ಗುರೂಜಿಯವರೇ ಹೇಳ್ತಾರೆ. ನೀವು ಅವರ ಎಕ್ಸಾಕ್ಟ್ ಜನ್ಮ ದಿನಾಂಕವನ್ನು ಗುರೂಜಿಯವರ ಬಳಿ ಹೇಳ್ಕೊಂಡ್ರೆ ಅವರನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ವಶ ಮಾಡ್ಕೊಳ್ಳೋದಕ್ಕೆ ನಿಮಗೆ ಶಕ್ತಿಶಾಲಿ ನಂಬರ್ಸ್ಗಳನ್ನು ಗುರೂಜಿಯವರೇ ಕೊಡ್ತಾರೆ.
ಇನ್ನು ನೀವೇನಾದರೂ ಎಕ್ಸಾಕ್ಟಾಗಿ ಅಂದರೆ ನೀವು ವಶ ಮಾಡ್ಕೊಳ್ಬೇಕಾದವರ ಜನ್ಮದಿನದ ನಂಬರ್ ಏನಾದರೂ ಗೊತ್ತಿದ್ದರೆ ಅದನ್ನ ನೀವು ಗುರೂಜಿಯವರಿಗೆ ಹೇಳಿದ್ರೆ ಎಕ್ಸಾಕ್ಟ್ ವಶ ಮಾಡ್ಕೊಳ್ಳುವಂಥ ನಂಬರ್ನ ಕೂಡ ಗುರೂಜಿಯವರು ನಿಮಗೆ ಕೊಡ್ತಾರೆ. ಈ ರೀತಿಯಾಗಿ ಇದೆಲ್ಲವನ್ನು ಬರೆದ ನಂತರ ಒಂದು ಕರ್ಪೂರದಿಂದ ನೋಡಿ, ಹೀಗೆ ಒಂದು ಕರ್ಪೂರದಿಂದ ಈ ರೀತಿಯಾಗಿ ನೀವು ಬರ್ತ್ಕೊಂಡಂತಹ ಬಿಳಿ ಹಾಳೆಯ ಕುಂಡಲಿಯನ್ನು ಈ ರೀತಿಯಾಗಿ ಸುಟ್ಟು ಈ ಭಸ್ಮವನ್ನು ಮಾಡ್ಕೊಳ್ಳಿ. ಈ ಭಸ್ಮವನ್ನು ಮಡಚಿಟ್ಟು ನಿಮ್ಮ ದಿಂಬಿನ ಕೆಳಗೆ ಅಥವಾ ನಿಮ್ಮ ಜೇಬಿನ ಒಳಗೆ, ನೀವೆಲ್ಲರೂ ಓಡಾಡಿದ್ರೆ ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ಳಿ ಅಥವಾ ನೀವು ಮಲ್ಕೊಂಡಿದ್ರೆ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಳ್ಳಿ. ಇದರಿಂದ ಕೇವಲ ಒಂದೇ ವಾರದಲ್ಲಿ ಅವರು ನಿಮ್ಮ ವಶವಾಗಿರ್ತಾರೆ. ಈ ತಂತ್ರವನ್ನು ಅನುಸರಿಸುವ ಮತ್ತಷ್ಟು ಬಗ್ಗೆ ಇನ್ನೂ ಡೀಟೇಲ್ ಆಗಿ ನಿಮಗೆ ಬೇಕು ಅನ್ನೋದಾದರೆ ಗುರೂಜಿಯವರನ್ನು ಸಂಪರ್ಕಿಸಿ. ನಿಮ್ಮ ಸ್ನೇಹಿತರು ಕೂಡ ಇಂಥದ್ದೇ ಸಮಸ್ಯೆಯಲ್ಲಿ ಒದ್ದಾಡ್ತಾ ಇದ್ದರೆ ಅವ್ರಿಗೂ ಕೂಡ ಈ ವಿಡಿಯೋವನ್ನು ಹಂಚ್ಕೊಳ್ಳೋ ಮೂಲಕ ಬೇರೆಯವರ ಕಷ್ಟಕ್ಕೂ ಕೂಡ ನೆರವಾಗಿ. ಧನ್ಯವಾದಗಳು.